ದೆಹಲಿಯಲ್ಲಿ ನಡೆದಂತ ಚುನಾವಣೆ ಬಗ್ಗೆ ತಮ್ಮ ಅಭಿಪ್ರಾಯ ಏನಂತೀರಿ?
ಇವತ್ತು ದಿಲ್ಲಿಯಲ್ಲಿ ಚುನಾವಣೆ ಫಲಿತಾಂಶ ಬಂದಾಗಿದೆ. ಕಳೆದ 10 ವರ್ಷಗಳಿಂದ ಏನು ಆಮ್ ಆದ್ಮಿ ಹಾಗೂ ಕೇಜ್ರಿವಾಲ್ ಇವರ ಒಂದು ದುರಾಡಳಿತ ನೋಡಿ ಅಲ್ಲಿ ಜನತೆ ಬೇಸತ್ತು ಇವತ್ತು ಸುಮಾರು 47, 48 ಸೀಟುಗಳನ್ನ ಇವತ್ತು ಗೆಲ್ಲಿಸುವ ಮುಖಾಂತರ ಆಮ್ ಆದ್ಮಿ ಪಕ್ಷಕ್ಕೆ ಒಂದು ಛೀಮಾರಿ ಹಾಕಿದೆ ಅಂತ ಹೇಳ್ಬಹುದು. ಅದೇ ರೀತಿಯಾಗಿ ಕಾಂಗ್ರೆಸ್ನ ಕೈ ಕೂಡ ಇವತ್ತು ಕೈ ಕೆಳಗಾಗಿದೆ. ಇದು ಒಂದು ದೆಹಲಿಯ ಮತದಾರ ಪ್ರಭುಗಳ ಗೆಲುವು ಹಾಗೂ ಕಾರ್ಯಕರ್ತರ ಗೆಲುವು. ಮುಖ್ಯವಾಗಿ ಇವತ್ತು ದೇಶಕ್ಕೆ ಒಳ್ಳೆಯ ಆಡಳಿತ ನೀಡಿದಂತ ನರೇಂದ್ರ ಮೋದಿಜಿಯವರ ಗೆಲುವು ಕೂಡ ಹೌದು. ಅದಕ್ಕಾಗಿ ಈ ಮಾಧ್ಯಮದ ಮೂಲಕ ನಾನು ದೇಶದ ಪ್ರಧಾನಮಂತ್ರಿಗಳಿಗೆ ಹಾಗೂ ರಾಷ್ಟ್ರಾಧ್ಯಕ್ಷರಿಗೆ ಹಾಗೂ ಗೃಹ ಖಾತೆ ಸಚಿವರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸುತ್ತೇನೆ. ಇವತ್ತು ಏನು ಮಹಾ ಕುಂಭಮೇಳದಲ್ಲಿ ಯಾವ ರೀತಿ ಒಂದು ಜನಸ್ತೋಮ ಇತ್ತು, ಅದೇ ರೀತಿಯಾಗಿ ಇವತ್ತು ದಿಲ್ಲಿಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಗೆಲುವನ್ನು ಆಚರಣೆ ಮಾಡಲಿಕ್ಕೆ ಕೂಡ ಅದೇ ರೀತಿಯ ಜನಸ್ತೋಮ ಇದಕ್ಕೆ ಒಂದು ದೊಡ್ಡ ಕಾರಣ. ಇವತ್ತು ಮೋದಿಜಿಯವರ ಒಂದು ಆಡಳಿತಕ್ಕೆ ಒಂದು ಸಿಕ್ಕ ಗೆಲುವು ಇದಾಗಿದೆ. ಇದು ಭಾರತೀಯ ಜನತಾ ಪಕ್ಷಕ್ಕೆ ಇನ್ನೂ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ಬರುವ ದಿನಗಳಲ್ಲಿ ಗೆಲುವಾಗಲಿ ಅಂತೇಳಿ ಈ ಮೂಲಕ ಆಶಿಸುತ್ತೇನೆ.
ಈಗ ದೆಹಲಿಯಲ್ಲಿ ನಡೆದಂತ ಚುನಾವಣೆಯಲ್ಲಿ ಕಾಂಗ್ರೆಸ್ ನೆಲ ಕಸ್ದಂಗಾಗಿದೆ. ಅದ್ರ ಬಗ್ಗೆ ತಾವು ಏನು ಅಭಿಪ್ರಾಯ ಪಡ್ತೀರಿ?
ಈಗ ದೇಶಕ್ಕೆ ಇವತ್ತು ಕಾಂಗ್ರೆಸ್ ಪಕ್ಷ ಏನು ಆಡಳಿತ ನೀಡಿದೆ, ಯಾವ ರೀತಿಯಾದಂಥ ಒಂದು ರಾಜಕಾರಣ ಮಾಡ್ತಾ ಇದೆ ಅಂತೇಳಿ ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಇವತ್ತು ಕಾಂಗ್ರೆಸ್ ಪಾರ್ಟಿ ನೆಲಕಚ್ಚಿರುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಇವತ್ತು ಕಾಂಗ್ರೆಸ್ನ ಪರಿಸ್ಥಿತಿ ಹೇಗಾಗಿ ಅಂದ್ರೆ ಬೋಳು ಮರ, ಅಲ್ಲಿ ಯಾವುದೇ ಒಂದು ಪಕ್ಷಿ ಬಂದು ಕುಂದ್ರುವ ಹಾಗೆ ಇವತ್ತು ಆ ಮರ ಇಲ್ಲವೋ ಹಾಗೆ ಕೂಡ ಕಾಂಗ್ರೆಸ್ ಪಕ್ಷದ ಪರಿಸ್ಥಿತಿ ಇವತ್ತು ಸೆಂಟ್ರಲ್ನಲ್ಲಿ ಆಗಿದೆ ಅಂತೇಳಿ ಹೇಳಿಕ್ ಬಯಸ್ತೇನೆ.
ಇವತ್ತು ದೇಶದ ರಾಜಧಾನಿಯಾಗಿರ್ತಕ್ಕಂಥ ದೆಹಲಿಯಲ್ಲಿ ನಡೆದಿರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಬಹುದೊಡ್ಡದಾದಂತಹ ಗೆಲುವನ್ನ ಇವತ್ತು ಸಾಧಿಸಿದೆ. ಈ ಗೆಲುವಿಗೆ ಕಾರಣೀಕರ್ತರಾಗಿರ್ತಕ್ಕಂಥ ಈ ದೇಶದ ಪ್ರಧಾನಮಂತ್ರಿಗಳು, ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಗೂ, ಗೃಹ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಅಮಿತ್ ಶಾ ಅವರಿಗೂ ಮತ್ತು ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಜೆಪಿ ನಡ್ಡಾ ಅವರಿಗೂ ಮತ್ತು ವಿಶೇಷವಾಗಿ ದೆಹಲಿಯ ಎಲ್ಲ ಮತದಾರ ಪ್ರಭುಗಳಿಗೂ ಮತ್ತು ನಮ್ಮೆಲ್ಲ ಕಾರ್ಯಕರ್ತರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾನು ಸಲ್ಲಿಸಕ್ಕೆ ಇಚ್ಛೆ ಪಡ್ತೇನೆ. ದೆಹಲಿ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಯಾವ ಕಾರಣಕ್ಕೂ ಗೆಲ್ಲಂಗಿಲ್ಲ ಅಂತ ಹೇಳಿ ಘಂಟಾಘೋಷವಾಗಿ ಘೋಷಣೆ ಮಾಡಿರ್ತಕ್ಕಂಥ ಆ ಪಾರ್ಟಿ ಇವತ್ತು ಅದೇ ಪಾರ್ಟಿಯ ನಾಯಕರಾಗಿರ್ತಕ್ಕಂಥ ಅರವಿಂದ್ ಕೇಜ್ರಿವಾಲ್ ಅವರು ನೆಲ ಕೆಲಸ DCM ಆಗಿರ್ತಕ್ಕಂಥ ಮನೀಶ್ ಸಿಸೋಡಿ ಅವರು ಇವತ್ತು ಸೋಲನ್ನು ಅನುಭವಿಸಿದ್ದಾರೆ. ಘಟಾನುಘಟಿ ನಾಯಕರು ಏನು ಆಪಿನಲ್ಲಿದ್ರು ಅವರೆಲ್ಲರೂ ಕೂಡ ಇವತ್ತು ಸೋಲನ್ನು ಅನುಭವಿಸುವಂತದ್ದಾಗುವ ಮುಖಾಂತರ ದೆಹಲಿ ಜನತೆ ಒಂದು ಸ್ಪಷ್ಟವಾದಂತ ನಿರ್ಧಾರ ಏನಿತ್ತು, ಅಭಿವೃದ್ಧಿ ಅಂದ್ರೆ ಬಿಜೆಪಿ, ಬಿಜೆಪಿ ಅಂದ್ರೆ ಅಭಿವೃದ್ಧಿ ಅಂತಕ್ಕಂಥ ನಿಟ್ಟಿಗೆ ಇವತ್ತು ಮತವನ್ನು ಹಾಕುವ ಮುಖಾಂತರ ಬಹುದೊಡ್ಡದಾದಂತ ಗೆಲುವನ್ನ ಭಾರತೀಯ ಜನತಾ ಪಾರ್ಟಿಗೆ ತಂದುಕೊಟ್ರ. ಹೀಗಾಗಿ ಮತ್ತೊಮ್ಮೆ ಎಲ್ಲ ಮತದಾರ ಬಂಧುಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಕಾಂಗ್ರೆಸ್ ಪಾರ್ಟಿ ದೇಶದಲ್ಲಿ ಇವತ್ತು ನಿರ್ನಾಮ ಆಗ್ಲಿಕ್ಕೆ ದೆಹಲಿಯಲ್ಲಿ ನಡೆದಿರ್ತಕ್ಕಂಥ ಚುನಾವಣೆಯನ್ನು ಕೂಡ ಮುನ್ನುಡಿಯನ್ನು ಬರೆದಿದೆ. ಒಂದೇ ಒಂದು ಸೀಟಿಗೂ ಕೂಡ ಪರಿತಪಿಸ್ತಕ್ಕಂಥ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ ಪಾರ್ಟಿಗೆ ಬಂದಿದೆ. ರಾಹುಲ್ ಗಾಂಧಿ ನಾಯಕತ್ವಕ್ಕೆ ಕೈಗನ್ನಡಿ, ಇವತ್ತು ದೆಹಲಿ ಚುನಾವಣೆ ಒಂದು ಕೈಗನ್ನಡಿಯಾಗಿ ಇವತ್ತು ಹಿಡಿದಿದ್ದಾರೆ. ಇವತ್ತು ಹೀಗೆ ಈ ಮುಖಾಂತರ ಕಾಂಗ್ರೆಸ್ ಪಾರ್ಟಿಗೆ ಇನ್ನು ಮುಂದಿನ ದಿನಮಾನಗಳಲ್ಲಿ ನೆಲೆ ಇಲ್ಲ ಅಂತಕ್ಕಂಥ ಸ್ಪಷ್ಟವಾದಂತ ಸಂದೇಶ ದೇಶದ ರಾಜ್ಯದ ರಾಜಧಾನಿ ಜನತೆ ಇವತ್ತು ಸ್ಪಷ್ಟವಾದಂತ ತೀರ್ಮಾನವನ್ನು ಕೊಟ್ಟಿದ್ದಾರೆ.
ಭಾರತೀಯ ಜನತಾ ಪಕ್ಷಕ್ಕೆ ಶುಭ ದಿನ, ಶುಭ ಮುಂಜಾನೆ ಆಗಿದೆ. ನಮ್ಮ ರಾಷ್ಟ್ರದ ರಾಜಧಾನಿಯಾದ ನವದೆಹಲಿಯಲ್ಲಿ ಭಾರತೀಯ ಜನತಾ ಪಕ್ಷ ಆಮ್ ಆದ್ಮಿ ಪಕ್ಷವನ್ನ ಕಸ ಹೊಡೆದು ಬಿಟ್ಟಿದ್ದಾರೆ. ಆ ಒಂದು ನೇತೃತ್ವ ವಹಿಸಿದಂತ ನರೇಂದ್ರ ಮೋದಿಜಿ ಅವರು ಹಾಗ ರಾಷ್ಟ್ರೀಯ ಅಧ್ಯಕ್ಷರಾದಂತ ನಡ್ಡಾಜಿ ಅವರಿಗೂ ಮತ್ತು ಅಮಿತ್ ಶಾಜಿ ಅವರಿಗೂ ಹಾಗೂ ಅಲ್ಲಿ ದುಡಿದಂತ ಕಾರ್ಯಕರ್ತರಿಗೂ ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಎಲ್ಲ ಜನತೆಯ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು ಮತ್ತು ಧನ್ಯವಾದಗಳು ಹೇಳುತ್ತೇವೆ. ಮತ್ತು ಇಲ್ಲಿ ನಮ್ಮ ಮಹಾನಗರ ಜಿಲ್ಲೆಯ ವತಿಯಿಂದ ಸಂಗೊಳ್ಳಿ ರಾಯಣ್ಣ ಸರ್ಕಾರದಲ್ಲಿ ವಿಜಯೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ರಾಜು ಕಾಳೆ, ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದ ಅಧ್ಯಕ್ಷ.
ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ! ಬೋಲೋ ಭಾರತ್ ಮಾತಾ ಕಿ! ಮೋದಿ ಜಿ ಆಗೆ ಬಢೋ! ಮೋದಿ ಜಿ ಆಗೆ ಬಢೋ! ಮೋದಿ ಜಿ ಆಗೆ ಬಢೋ! ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ! ಭಾರತೀಯ ಜನರ ಹೋರಾಟಕ್ಕೆ, ಭಾರತೀಯ ಜನರ ಹೋರಾಟಕ್ಕೆ!
ಇವತ್ತು ಭಾರತದ ಅವಿಭಾಜ್ಯ ಅಂಗ ದಿಲ್ಲಿ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ನಡೆದಂತ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭೂತಪೂರ್ವ ಗೆಲ್ಲುವುದರ ಮೂಲಕ 48 ಸ್ಥಾನಗಳ ಮುನ್ನಡೆಯನ್ನು ಸಾಧಿಸಿ ಮುಂದೆ 50 ಆಗುವಂತ ಸಂಭವ ಇದೆ. ಈ ಏನ ದಿಲ್ಲಿ ಮತದಾರರಿಗೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜನತೆ ಪರವಾಗಿ, ಪಕ್ಷದ ಪರವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತೇನೆ.
ಮಂಜುನಾಥ್ ಕಾಟ್ಕರ್, ಹುಬ್ಬಳ್ಳಿ ಧಾರವಾಡ ಪೂರ್ವ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ.
27 ವರ್ಷಗಳ ನಂತರ ಭಾರತದ ರಾಜಧಾನಿ ದೆಹಲಿಯಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷದ ಧ್ವಜ ಹಾರಿತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಕಳೆದ 10 ವರ್ಷಗಳಿಂದ ಆಮ್ ಆದ್ಮಿ ಪಾರ್ಟಿಯ ಅರವಿಂದ್ ಕೇಜ್ರಿವಾಲ್ ಅವರ ಒಂದು ದುರಾಡಳಿತದ ವಿರುದ್ಧ ಅಲ್ಲಿಯ ಜನತೆ ಇವತ್ತು ಭಾರತೀಯ ಜನತಾ ಪಕ್ಷದ ಪರವಾಗಿ, ಅದರಲ್ಲೂ ವಿಶೇಷವಾಗಿ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಒಂದು ಆಡಳಿತವನ್ನ, ದೇಶವನ್ನು ಅಭಿವೃದ್ಧಿಯತ್ತ ಒಯ್ಯುತ್ತಾ ಇರುವುದನ್ನ ನೋಡಿ ಇವತ್ತು ಜನತೆ ನಮಗೆ ಒಂದು ಆಶೀರ್ವಾದವನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಹೇಳ್ಬೇಕಂತಂದ್ರೆ ಅರವಿಂದ್ ಕೇಜ್ರಿವಾಲ್ ಅವರು, ಅವರ ಸಚಿವರ ತಂಡ ಎಲ್ಲರೂ ಹಗರಣಗಳಲ್ಲಿ ಮುಳುಗಿ ಹೋಗಿದ್ರು. ಸುಮಾರು ಜನ ಜೈಲಲ್ಲೇ ಹೋಗಿ ಬಂದಿದ್ದಾರೆ. ಸ್ವತಃ ಅರವಿಂದ್ ಕೇಜ್ರಿವಾಲ್ ಕೂಡ ಜೈಲಿಗೆ ಹೋಗಿ ಬಂದ್ರು ಕೂಡ ಚಾಲೆಂಜ್ ಮಾಡಿದ್ರು ಅವರು, ನೀವು ಬೇಕಾದ್ ಮಾಡಿದ್ರು ದೆಹಲಿ ಬಿಜೆಪಿ ಬರಲ್ಲ, ಮತ್ತೆ ನಾವು ಅಧಿಕಾರಕ್ಕೆ ಬರ್ತೀವಿ ಅಂತ ಹೇಳಿದ್ರು. ಇವತ್ತು ಜನಸಾಮಾನ್ಯರು, ಮತದಾರರು ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಆಶೀರ್ವಾದ ಮಾಡಿದ್ದಾರೆ. ಭಾರತೀಯ ಜನತಾ ಪಕ್ಷದ ಅಭಿವೃದ್ಧಿ ಪರ ಆಡಳಿತಕ್ಕೆ ನೋಡಿ ಒಂದು ಉತ್ತಮವಾದಂತ ಫಲಿತಾಂಶವನ್ನು ನೀಡಿದ್ದಾರೆ. ಬರುವಂತ ದಿನಗಳಲ್ಲಿ ದೆಹಲಿಯನ್ನ ಬಹಳ ಉತ್ತಮವಾದಂತ ಒಂದು ಆಡಳಿತವನ್ನು ಕೊಡ್ಲಿಕ್ಕೆ ನಮ್ಮ ಭಾರತೀಯ ಜನತಾ ಪಕ್ಷ ಬದ್ಧವಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಅಧ್ಯಕ್ಷರಿಗೆ
ಭಾರತ್ ಮಾತಾ ಕಿ.
ಜೈ.